Good morning D X N. My name is Anand Masali, Bagalkot, Karnataka state. My mobile number is nine two four two four nine four seven seven zero. ಇವತ್ತಿನ ದಿವಸ ನಾನು ಆಯ್ದುಕೊಂಡಿರುವ ವಿಷಯ ದೇವರು ಇದ್ದಾನೆಯೇ? ಬಹಳ ಮಂದಿ ದೇವರಿಗೆ ನಡ್ಕೋತಾರ, ಮನೆಯೊಳಗೆ ಪೂಜೆ ಮಾಡ್ತಾರ, ದೇವರಿಗೆ ನಡ್ಕೋತಾರ, ಮಡಿ ಮಾಡ್ತಾರ, ಭಾಳ ಕಾಳಜಿಯಿಂದ ನಡ್ಕೋತಾರ. ಮತ್ತು ಪ್ರತಿಯೊಬ್ಬರ ಮನೆಯೊಳಗೂ ತಮ್ಮ ತಮ್ಮದು ಮನೆ ದೇವ್ರು ಅಂತ ತಿಳ್ಕೊಂಡು ಮತ್ತು ಬೇರೆ ದೇವರುಗಳು ಇರ್ತಾವು. ಪರ್ಟಿಕ್ಯುಲರ್ ತಮ್ಮ ಮನೆ ದೇವರಿಗೆ ವರ್ಷಕ್ಕೊಂದು ಸಾರಿ ಹೋಗಿ ಬರುವಂಥ ರೂಢಿ ಇಟ್ಕೊಂಡಿರ್ತಾರೆ. ಪೂಜೆ ಪುನಸ್ಕಾರ ಎಲ್ಲ ಪದ್ಧತಿಗಳನ್ನು ಇಟ್ಕೊಂಡಿರ್ತಾರೆ. ಇಷ್ಟೆಲ್ಲ ಆದರೂ ಕೂಡ ಪ್ರಪಂಚದಲ್ಲಿ ದೇವರು ಇಲ್ಲ ಅಂತ ಹೇಳುವವರ ಸಂಖ್ಯೆ ಕೂಡ ಐತೆ, ಸಾಕಷ್ಟು ಪ್ರಮಾಣದಲ್ಲಿ ಐತೆ ದೇವರು ಇಲ್ಲ ಅಂತ ತಿಳ್ಕೊಂಡು. ಇನ್ನು ನನ್ನನ್ನು ಕೇಳಿದ್ರೆ ದೇವರು ಅದಾನೋ ಇಲ್ಲ ಅಂತ ನನ್ನನ್ನು ಕೇಳಿದ್ರೆ ದೇವರು ಅದಾನ, ಆದ್ರೆ ನಮ್ಮ ಕಣ್ಣಿಗೆ ಕಾಣಿಸೋದಿಲ್ಲ, ನಮ್ಮ ಸ್ಪರ್ಶಕ್ಕೆ ನಿಲುಕುದಿಲ್ಲ. ಯಾಕಂತಂದ್ರ ಈ ಪ್ರಪಂಚ ಅನ್ನೋದು ಒಂದು ಐತೆ ಅಂದ್ರೆ ಈ ಪ್ರಪಂಚವನ್ನು ನಡೆಸುವ ಒಬ್ಬ ಇರಬಹುದು, ಅಥವಾ ಒಬ್ಬ ಸ್ತ್ರೀ ಅಥವಾ ಒಬ್ಬ ಪುರುಷ ಅಥವಾ ಒಂದು ಶಕ್ತಿ, ಒಂದು ಚೈತನ್ಯ ಇರಬಹುದು ಅನ್ನುವಂಥ ಒಂದು ನಂಬಿಕೆ ನಂದು ವೈಯಕ್ತಿಕ. ಆದ್ರೆ ದೇವರು ದೇವಸ್ಥಾನದೊಳಗದಾನ, ಗುಡಿ ಒಳಗದಾನ, ಮಸೀದಿ ಒಳಗದಾನ, ಚರ್ಚ್ನೊಳಗದಾನ ಅಂತ ಅನ್ನೋದು, ಮಠದೊಳಗದಾನ ಅಂತ ಅಂದ್ಕೊಳ್ಳೋದು ಏನೈತಲ್ಲ, ಅದು ಅವರವರ ನಂಬಿಕೆ. ಕೆಲವರು ಅದನ್ನು ನಂಬುತ್ತಾರೆ, ಕೆಲವರು ಅದನ್ನು ನಂಬುವುದಿಲ್ಲ. ಅವರವ್ರ ನಂಬಿಕೆ ಅದು. ಆ ವಿಷಯದೊಳಗೆ ಯಾರೂ ಒಬ್ರಿಗೊಬ್ರು ನಾವು ಕೈ ಹಾಕುವಂಗಿಲ್ಲ. ಪ್ರತಿಯೊಬ್ಬ ಮನುಷ್ಯ ತನ್ನ ತನ್ನ ಧರ್ಮ, ದೇವರು, ಆಧ್ಯಾತ್ಮ, ತನ್ನ ಆಚಾರ ವಿಚಾರ ಮಾಡ್ಕೊಂಡು ಹೋಗಲಿಕ್ಕೆ ಅವನಿಗೊಂದು ಅವಕಾಶ ಅದ ನಮ್ಮ ದೇಶದೊಳಗೆ. ಇದು ಯಾಕಂದರೆ ಪ್ರಜಾಪ್ರಭುತ್ವ, ಸ್ವತಂತ್ರ ರಾಷ್ಟ್ರ, ಪ್ರಜಾಪ್ರಭುತ್ವ ಇದು. ಇಲ್ಲಿ ಎಲ್ಲರಿಗೂ ಸ್ವಾತಂತ್ರ್ಯ ಅದ, ಯಾರಿಗೂ ಏನು ನಾವು ಫೋರ್ಸ್ ಮಾಡುವಂಗಿಲ್ಲ, ನಾನು ಮಾಡ್ದಂಗೆ ನೀನು ಮಾಡು ಅಂತ. ಹಾಗೆ ದೇವರು ನನ್ನ ದೃಷ್ಟಿ ಒಳಗೆ ಅದಾನ, ಬಟ್ ನಾವು ಎಲ್ಲಾನು ದೇವ್ರ ಮ್ಯಾಗ ಹಾಕೋತ ಹೋಗೋದು ಅಷ್ಟೊಂದು ಸೂಕ್ತ ಅಲ್ಲ ಅಂತ ನನಗನ್ನಿಸ್ತದೆ. ನಾವು ಪ್ರತಿಯೊಂದನ್ನು ದೇವ್ರ ಮ್ಯಾಗ ಹಾಕೋತ ಹೋದ್ರೆ ದೇವ್ರು ನಮ್ಮ ಬಗ್ಗೆ ನಿಜವಾಗಲೂ ಏನಾದರೂ ಚಿಂತನೆ ಮಾಡ್ತಾನ ಅಂತ ಒಂದಷ್ಟು ವಿಚಾರಗಳು ಬರ್ತಾವೆ. ಕೆಲವು ಸಾರಿ ನೋಡ್ರಿ, ಈಗ ನಾವು ನಡೆದಾಡುವಾಗ ನಮ್ಮ ಕಾಲೊಳಗೆ ಎಷ್ಟೋ ಇರುವೆಗಳು ಸಿಕ್ಕು ಸಾಯ್ತಾವ, ನಮಗೆ ಗೊತ್ತಿರ್ಲಾರ್ದಂಗೆ ಸಾಯ್ತಾವ.
ಆಗ ನಾವು ಏನು ಮಾಡಬೇಕು? ನಿಜವಾಗ್ಲೂ ನಾವು ಚೆನ್ನಾಗಿರ್ಬೇಕಾದ್ರೆ ಅಥವಾ ದೇವರನ್ನು ಮೆಚ್ಚಿಸ್ಬೇಕಾದ್ರೆ ನಾವೇನು ಮಾಡಬೇಕು? ನಮ್ಮ ಆಚಾರ, ನಮ್ಮ ವಿಚಾರ, ನಮ್ಮ ನಡೆ, ನಮ್ಮ ನುಡಿ ಹಾಂ ಅದು ಶುದ್ಧವಾಗಿರಬೇಕು. ಹಾಂ ಅಂತರಂಗ ಶುದ್ಧಿ, ಬಹಿರಂಗ ಶುದ್ಧಿ ಅಂತ ಏನು ಬಸವಣ್ಣವ್ರು ಹೇಳ್ತಾರಲ್ಲ, ಆ ಶುದ್ಧತೆ ನಮ್ಮಲ್ಲಿ ಇರಬೇಕು. ಇದ್ರೆ ಮಾತ್ರ ಪರಮಾತ್ಮ ನಮ್ಮ ಕಡೆ ಒಂಚೂರು ಒಲಿತಾನೆ ನೋಡ್ರಿ. ಈಗ ನೋಡ್ರಿ, ಕೆಲವ್ರು ನಾವು ನೋಡ್ತಿರ್ತೀವಿ, ಇದ್ರ ಬಗ್ಗೆನೇ ನಾವು ಇವಾಗ ಚಿಂತನೆ ಮಾಡೋದು, ದೇವರು ಅದಾನೋ ಇಲ್ವೋ. ಈಗ ದೇವರು ಇದ್ದದ್ದ ಖರೆ ಆದ್ರೆ ಎಷ್ಟೋ ಸಲ ಈಗ ದೇವಸ್ಥಾನಕ್ಕೆ ಹೋಗಿ ಬರೋ ಮುಂದೆ ಅಪಘಾತ ಆಗಿ ಸಾಯ್ತಾರೆ. ಆಮೇಲೆ ಅಲ್ಲಿ ದೇವಸ್ಥಾನಕ್ಕೆ ಹೋದಾಗನೇ ಏನಾದರೂ ಒಂದಷ್ಟು ಅಲ್ಲೇ ಗದ್ದಲ ಪಾಳೆ ಒಳಗಿದ್ದಾಗ ಅಲ್ಲೇ ಇಲ್ಲೇ ಕೆಲವೊಂದು ಸಾರಿ ಸಂದರ್ಭ, ವಯಸ್ಸಾದವರು ಅಥವಾ ಸಣ್ಣ ಸಣ್ಣ ಮಕ್ಕಳು ಏನೋ ಘಟನೆಗಳಾಗಿ ಅಪಾಯಗಳಾಗ್ತಾವು, ಸಾವುಗಳು ಸಂಭವಿಸ್ತಾವು. ಮತ್ತು ದೇವರಿಗೋಸ್ಕರ ಹೋಗಿರ್ತಾರವರು, ಮತ್ತು ದೇವರು ಯಾಕೆ ಅವ್ರಿಗೆ ಆ ರೀತಿ ಸಮಸ್ಯೆ ಮಾಡಬೇಕು ಅಂತ ಒಂದಷ್ಟು ವಿಚಾರಗಳು ಬರ್ತಾವೆ. ಹೇಳ್ರಿ, ದೇವರು ನಿಜವಾಗಲೂ ಇದ್ದದ್ದ ಖರೆ ಆದ್ರೆ ಯಾವುದೇ ತಪ್ಪನ್ನು ಮಾಡದೇ ಇರ್ತಕ್ಕಂಥ, ಯಾವುದೇ ಪಾಪವನ್ನು ಮಾಡದೇ ಇರ್ತಕ್ಕಂಥ, ಯಾವುದೇ ಕೆಟ್ಟ ಕೆಲಸವನ್ನು ಮಾಡದೇ ಇರ್ತಕ್ಕಂಥ ಹಸು ಕೂಸುಗಳಿಗೆ ಹೃದಯಾಘಾತ, ಹೃದಯದಲ್ಲಿ ರಂಧ್ರ, ಆಮೇಲೆ ಕಿಡ್ನಿಯಲ್ಲಿ ಸಮಸ್ಯೆಗಳು, ಈ ರೀತಿ ಅವರಿಗೆ ಮಕ್ಕಳಿಗೆ ಯಾಕೆ ಸಮಸ್ಯೆಗಳನ್ನು ಮಾಡ್ತಾನೆ ದೇವರು? ಹಾಂ, ಮಕ್ಕಳಿಗಾದರೂ ಚೆನ್ನಾಗಿಡ್ಬೇಕಾಗಿತ್ತಲ್ಲ. ನಾವೇನೋ ದೊಡ್ಡವರು ತಪ್ಪು ಮಾಡ್ತೀವಿ, ಆ ತಪ್ಪಿಗೆ ತಕ್ಕಂಗೆ ಕರ್ಮಫಲ ನಮಗೆ ಸಿಗಲಿ, ಪರವಾಗಿಲ್ಲ. ಪಾಪುಗಳೇನು ಮಾಡ್ಯಾವ, ಕೂಸುಗಳೇನು ಮಾಡ್ಯಾವ, ಎಷ್ಟು ನಳಿ ನಳಿ ಅಂತಿರ್ತಾವು, ಎಷ್ಟೊಂದು ಸಮಸ್ಯೆಗಳಿರ್ತಾವು. ಇದನ್ನೆಲ್ಲ ನೋಡಿದಾಗ ಭಗವಂತ ಅದಾನೋ ಇಲ್ಲೋ ಅಂತ ಒಂದು ಪ್ರಶ್ನೆ ಬರ್ತದೆ. ನಿಜವಾಗ್ಲೂ ಭಗವಂತ ಇದ್ದದ್ದ ನಿಜ ಆದ್ರೆ ಆ ಪಾಪುಗಳಿಗೆ, ಆ ಕೂಸುಗಳಿಗಾದರೂ ಕೂಡ ಅವನು ರಕ್ಷಣೆ ಕೊಡಬೇಕಾಗಿತ್ತಲ್ಲ. ಹಿಂಗೆಲ್ಲ ವಿಚಾರಗಳು ಬರ್ತಾವೆ. ಮತ್ತು ಇನ್ನು ನಾವು ಕರ್ಮಫಲ ಕರ್ಮ ಸಿದ್ಧಾಂತಕ್ಕೆ ಬಂದ್ವಪ್ಪ ಅಂತಂದ್ರೆ ಆ ಮಕ್ಕಳು ಹಂಗೆ ಯಾಕೆ ಆಗ್ಯಾವಪ್ಪ ಅಂದ್ರೆ ಅದಕ್ಕೆ ತಂದೆ ತಾಯಿಗಳ ಕರ್ಮ ಕಾರಣ ಆಗ್ತದ ಅಂತ ಅಂತೀವಿ ನಾವು. ತಂದೆ ತಾಯಿಗಳು ತಪ್ಪುಗಳನ್ನು ಮಾಡಿದ್ರೆ, ತಂದೆ ತಾಯಿಗಳು ತಪ್ಪು ನಿರ್ಧಾರಗಳನ್ನು ತಗೊಂಡಿದ್ರೆ, ಅಥವಾ ಇನ್ನೊಬ್ಬರ ಮಕ್ಕಳಿಗೆ ತ್ರಾಸ ಕೊಟ್ಟಿದ್ರೆ, ಹಾಂ ಇನ್ನೊಬ್ಬರ ಮಕ್ಕಳಿಗೆ ತೊಂದರೆ ಕೊಟ್ಟಿದ್ರೆ, ಯಾರಿಗೂ ಗೊತ್ತಿರ್ಲಾರ್ದಂಗೆ ಕೂಸುಗಳಿಗೆ ಸಮಸ್ಯೆ ಮಾಡಿದ್ರೆ ಅಂಥವ್ರಿಗೆ ಅಂಥ ಕೂಸುಗಳು ಹುಡ್ತಾವು ಅಂತ ಹೇಳ್ತಾರ. ಬಟ್ ಇದ್ರೊಳಗೆ ಯಾವುದು ಸತ್ಯ ಯಾವುದು ಮಿಥ್ಯ ಅನ್ನೋದನ್ನು ನಾವು ತಿಳ್ಕೊಳ್ಳೋದು ಭಾಳ ಕಷ್ಟ ಅದ. ಒಟ್ಟಿನೊಳಗೆ ಭಗವಂತ ಇದ್ದದ್ದು ನಿಜ, ದೇವರು ಇದ್ದದ್ದು ನಿಜ, ಆದ್ರೆ ಅವ ನಮ್ಮ ಕಣ್ಣಿಗೆ ಕಾಣಿಸ್ತಾ ಇಲ್ಲ, ಕೈಗೆ ಸಿಗ್ತಾ ಇಲ್ಲ. ಇನ್ನು ಕೆಲವ್ರು ನೋಡ್ರಿ, ನಮ್ಮ ಸ್ನೇಹಿತರು ಅವರು ಇವರು ಫ್ರೆಂಡ್ಸ್ ಬಹಳ ಮಂದಿ ಈಗ ರಾಘವೇಂದ್ರ ಸ್ವಾಮಿಗಳ ಭಕ್ತರದಾರ ಕೆಲವರು ನನ್ನ ಫ್ರೆಂಡ್ಸ್. ಅವರು ಸ್ಮಾರ್ಥ ಸಾರಿ ವೈಷ್ಣವ ಬ್ರಾಹ್ಮಣರು, ರಾಘವೇಂದ್ರ ಸ್ವಾಮಿಗೆ ಭಾಳ ನಡ್ಕೋತಾರೆ.
ರಾಘವೇಂದ್ರ ಸ್ವಾಮಿ ಅಂದ್ರೆ ಅವರಿಗೆ ಅಂಗಾಲಿಂದ ನೆತ್ತಿತರ ಆ ಭಗವಂತನೇ ಅವರಿಗೆ. ರಾಘವೇಂದ್ರ ಸ್ವಾಮಿಗಳ ಬಗ್ಗೆ ಅಷ್ಟೊಂದು ಪ್ರೀತಿ, ಕಾಳಜಿ, ಭಕ್ತಿ, ಅವರಿಗೆ ಭಕ್ತಿ. ಮತ್ತು ಅವರು ರಾಘವೇಂದ್ರ ಸ್ವಾಮಿಗಳಿಗೆ ತಮ್ಮ ಊರ್ಲಿಂದ ಅಲ್ಲಿಗೆ ತನಕ ನಡ್ಕೋತ ಹೋಗ್ತಾರೆ ಎಷ್ಟೋ ಸಾರಿ. ಮತ್ತು ರಾಘವೇಂದ್ರ ಸ್ವಾಮಿಗಳಿಗೆ ನಾವು ನಡ್ಕೊಳ್ಳೋದ್ರಿಂದ ನಮಗೆ ಭಾಳ ಚಲೋ ಆಗೈತ್ರಿ ಅಂತ ಹೇಳ್ತಾರೆ. ಮತ್ತು ಕೆಲವರು ಈ ಪುಟ್ಟಪರ್ತಿ ಸಾಯಿಬಾಬಾರಿಗೆ ನಡ್ಕೋತಿರ್ತಾರೆ. ಅವರು ಇಲ್ರಿ, ನಾವು ಪುಟ್ಟಪರ್ತಿ ಸಾಯಿಬಾಬಾಗ ಹೋಗಾಕತ್ತಿಂದ ನಮಗೆ ಭಾಳ ಚಲೋ ಆಗೈತ್ರಿ, ನಮಗೆ ಭಾಳ ಚಲೋ ಆಗ್ಯದ್ರಿ, ಒಳ್ಳೇದಾಗ್ಯದ ಅಂತ ಹೇಳ್ತಾರೆ. ಆಮೇಲೆ ಇನ್ನು ಕೆಲವರು ನಾವು ಶಿರ್ಡಿ ಸಾಯಿಬಾಬಾ ಹೋಗಾಕತ್ತಿಂದ ನಮಗೆ ಭಾಳ ಚಲೋ ಆಗ್ಯದ್ರಿ, ನಮಗೆ ಭಾಳ ಒಳ್ಳೇದಾಗ್ಯದ, ಏ ನಾವು ತಪ್ಪದ ವರ್ಷ ಹೋಗ್ತೀವ್ರಿ ಅಲ್ಲಿಗೆ. ಹಿಂಗೆ ಅವರವರ ನಂಬಿಕೆ. ಇದಕ್ಕೆ ನಾನೇನು ಹೇಳ್ತೀನಿ ಅಂದ್ರೆ, ನನ್ನ ಅನಿಸಿಕೆ ಇದು, ಇದು ಸರಿನೋ ತಪ್ಪು ನನಗೂ ಗೊತ್ತಿಲ್ಲ, ಇದನ್ನು ನಿಮಗೆ ಬಿಟ್ಟುಬಿಡ್ತೀನಿ, ನೀವೇ ಇದ್ರ ಬಗ್ಗೆ ತೀರ್ಮಾನ ತಗೋಬೇಕು. ನನಗನ್ಸಿದ್ದನ್ನು ಏನು ಹೇಳ್ತೀನಿ ಅಂದ್ರೆ, ನಮ್ಮ ಸ್ನೇಹಿತನಿಗೆ ಒಂದು ಸಾರಿ ಹಿಂಗೆ ಹೇಳಿದೆ ನಾನು, ನೋಡಪ್ಪ ನೀನು ರಾಘವೇಂದ್ರ ಸ್ವಾಮಿಗಳಿಗೆ ಪೂಜೆ ಮಾಡ್ತಿದ್ದಿ, ರಾಘವೇಂದ್ರ ಸ್ವಾಮಿಗಳನ್ನ ಗಳಿಗೆ ಅಷ್ಟೊಂದು ನಡ್ಕೋತಿದ್ದಿ, ಅಷ್ಟೊಂದು ಭಕ್ತಿಯಿಂದ ಅದಿದಿ, ಹಿಂಗಾಗಿ ರಾಘವೇಂದ್ರ ಸ್ವಾಮಿಗಳು ನಿನಗೆ ಒಳ್ಳೇದು ಮಾಡಿದ್ರು ಅಂತ ನೀನೇನು ತಿಳ್ಕೊತೀಯಲ್ಲ. ಮತ್ತು ಅದೇ ಥರ ಇನ್ನೊಬ್ಬ ಶಿರ್ಡಿ ಸಾಯಿಬಾಬಾ ಅವ್ರು ಒಳ್ಳೆ ಒಳ್ಳೇದು ಮಾಡಿರ್ತಾರ, ಮತ್ತೊಬ್ಬವನಿಗೆ ಸತ್ಯಸಾಯಿಬಾಬಾ ಅವ್ರು ಒಳ್ಳೇದು ಮಾಡಿರ್ತಾರ. ಇದೆಲ್ಲದಕ್ಕಿಂತ ಮುಖ್ಯವಾಗಿ ಅಂತಂದ್ರೆ ಇಲ್ಲೇ ನನಗೆ ತಿಳಿದ ಮಟ್ಟಿಗೆ ಹೇಳೋದಾದ್ರೆ ರಾಘವೇಂದ್ರ ಸ್ವಾಮೀಜಿಗಳಾಗಲಿ, ಶಿರ್ಡಿ ಸಾಯಿಬಾಬಾ ಅವರಾಗಲಿ, ಸತ್ಯ ಸಾಯಿಬಾಬಾ ಅವರಾಗಲಿ ಅವ್ರಿಗೆ ಒಳ್ಳೇದು ಮಾಡ್ತಾರಂತಲ್ಲ, ಅವರ ಭಕ್ತಿಗೆ ಅವರ ಭಕ್ತಿಗೆ ಅವರ ಭಕ್ತಿ ಏನದಲ್ಲ, ಅವ್ರು ನಡ್ಕೋತಾರಲ್ಲ, ಯಾವುದೇ ಒಂದು ನಾಮ ಯಾವುದೇ ಒಂದು ರೂಪ ಅದಕ್ಕೆ ನಡ್ಕೋತಾರ ನೋಡ್ರಿ ಅವರು, ಆ ನಡವಳಿಕೆಗೆ ಅವರಿಗೆ ಲಾಭ ಲಾಭ ಸಿಗ್ತದ, ಪ್ರತಿಫಲ ಸಿಗ್ತದ. ಅವರ ಆ ಭಕ್ತಿಗೆ ಪ್ರತಿಫಲ ಸಿಗ್ತದ. ಅವರು ಶಿರ್ಡಿ ಸಾಯಿಬಾಬಾಗರ ನಡ್ಕೊಳ್ಳಿ, ಅಥವಾ ಅವರು ಸತ್ಯಸಾಯಿ ಬಾಬಾಗರ ನಡ್ಕೊಳ್ಳಿ, ಅಥವಾ ಅವರು ರಾಘವೇಂದ್ರ ಸ್ವಾಮೀಜಿಗಳಿಗರ ನಡ್ಕೊಳ್ಳಿ, ಹಾಂ ಬೇರೆ ಯಾವ ಬೇಕಾದ ನಾಮರೂಪಗಳಿಗೆ ನಡ್ಕೊಳ್ಳಿ ಅವರು. ಆಯ್ತು, ಆ ನಡ್ಕೊಳ್ಳೋದ್ರಿಂದ ಅವರಿಗೆ, ಅವರು ಸರಿಯಾಗಿ ನಡೆಯುವುದರಿಂದ, ಸರಿಯಾಗಿ ನಡ್ಕೊಳ್ಳೋದ್ರಿಂದ ಅವರ ಭಕ್ತಿಗೆ ಅವ್ರಿಗೆ ಲಾಭ ಸಿಗ್ತದೆ ವಿನಃ ಆ ರಾಘವೇಂದ್ರ ಸ್ವಾಮಿಗಳಿಗೆ ನಡ್ಕೊಂಡ್ರು ಅಥವಾ ಶಿರ್ಡಿ ಸಾಯಿಬಾಬರಿಗೆ ನಡ್ಕೊಂಡ್ರು ಅಥವಾ ಸತ್ಯ ಸಾಯಿಬಾಬರಿಗೆ ನಡ್ಕೊಂಡ್ರು ಅಂತ ತಿಳ್ಕೊಂಡಲ್ಲ. ಇಲ್ಲಿ ಮೂರು ಮಂದಿಗೂ ಲಾಭ ಸಿಗಾಕತ್ತೈತಿ ಅಂದ್ರೆ ಉದ್ದೇಶ ಅಲ್ಲಿ ಏನದ ಅಂದ್ರೆ ನನಗೆ ತಿಳಿದ ಮಟ್ಟಿಗೆ ಅವರ ನಡವಳಿಕೆ, ಅವರ ಆಚಾರ, ಅವರ ವಿಚಾರ, ಅವರ ಭಕ್ತಿ, ಅವರ ಶ್ರದ್ಧೆ ಅವರನ್ನು ಕಾಪಾಡ್ತಾ ಇದೆ. ಇದು ನನ್ನ ತಿಳುವಳಿಕೆ. ಅದಕ್ಕೆ ನಮ್ಮ ನಾವು ಹೇಗಿರ್ಬೇಕಾಗ್ಯದ ಅಂದ್ರೆ ದೇವರನ್ನ ಮೆಚ್ಚಿಸಬೇಕಾಗ್ಯದ.
ಏನ್ ಒಂದು ಕಡೆಗೆ ಪರಮಾತ್ಮನೇ ಒಂದು ಮಾತನ್ನು ಹೇಳ್ತಾನಂತ ಕೇಳಿದ್ದೀನಿ ನಾನು. ದೇವರೇ ಒಂದು ಮಾತು ಹೇಳ್ತಾನಂತ ಎಲ್ಲೋ ಒಂದು ಕಡೆ ಓದಿದ ನೆನಪು ನನಗೆ. ಏನಂದ್ರ ಭಕ್ತನಿಗೆ ಹೇಳ್ತಾನಂತವ, ನನ್ನ ನಿಜವಾದ ಭಕ್ತ ಯಾರಾದರೂ ಇದ್ದರೆ ನಾನು ಸದಾ ಅವನ ಜೊತೆಗಿರ್ತೀನಿ, ಅವನ ಹಿಂದೆ ಓಡಾಡ್ತಿರ್ತೀನಿ. ಒಂದು ಮಗು, ಒಂದು ಕೂಸು ತಾಯಿಯ ಸೀರೆಯ ಸೆರಗನ್ನ ಹಿಡ್ಕೊಂಡು ಹ್ಯಾಗ ಅಡ್ಡಾಡ್ತಾ ಇರ್ತದ ನೋಡು ತಾಯಿ ಜೊತೆ, ಅದೇ ರೀತಿಯಾಗಿ ನಾನು ನನ್ನ ಭಕ್ತನ ಜೊತೆಗೆ, ನನ್ನ ಭಕ್ತನ ಜೊತೆಗೆ ನಾನು ಯಾವಾಗಲೂ ಸದಾ ಅಡ್ಡಾಡ್ತೀನಿ. ಅಷ್ಟೊಂದು ನನಗೆ ಭಕ್ತನ ಮೇಲೆ ನನಗೆ ಪ್ರೀತಿ. ನಿಜವಾದ ಭಕ್ತರು ಅಂದ್ರೆ ನನಗೆ ಅಷ್ಟೊಂದು ಪ್ರೀತಿ. ಅದಕ್ಕೋಸ್ಕರ ನಾನು ಭಕ್ತನ ಮೇಲೆ ನಾನು ನೋಡಪ್ಪ ಅನಾಥದೀನಿ, ನನಗೆ ಯಾರು ನಾಥರು ಇಲ್ಲ, ನಿನಗೆ ನಾನು ನಾಥ ಇದ್ದೀನಿ ಅಂತ ಪರಮಾತ್ಮ ಹೇಳ್ತಾನೆ ಭಗವಂತ. ಅದಕ್ಕೆ ಭಗವಂತನಿಗೆ ನಿಜವಾದ ಭಕ್ತರು ಸಿಕ್ಕರಂದ್ರೆ ಬಹಳ ಖುಷಿ ಅಂತ. ಅಂದ್ರ ಒಂದು ಸಾರಿ ಹೇಳ್ತಾರ, ಶ್ರೇಷ್ಠ ಯಾರಪ್ಪ ಅಂದ್ರ ನಿಜವಾದ ಭಕ್ತ ಶ್ರೇಷ್ಠ, ಪರಮಾತ್ಮನಿಗಿಂತಲೂ ನಿಜವಾದ ಭಕ್ತ ಶ್ರೇಷ್ಠ ಅಂತ ಹೇಳ್ತಾರೆ. ಯಾಕಂದ್ರ ಭಕ್ತನ ಹಿಂದ ಆ ಪರಮಾತ್ಮನೇ ಅಡ್ಡಾಡ್ತಾನೆ ನೋಡ್ರಿ. ಅವ್ರ ಅಂಗಿ ಅರ್ಬಿ ಹಿಡ್ಕೊಂಡು ಅಥವಾ ಅವ್ರ ಸೀರೆ ಸೆರಗ್ ಹಿಡ್ಕೊಂಡು ಸ್ವತಃ ಪರಮಾತ್ಮ ಅಡ್ಡಾಡ್ತಾನೆ. ಅಷ್ಟು ಪ್ರೀತಿ ಅವನಿಗೆ ನಿಜವಾದ ಭಕ್ತರು ಅಂದ್ರೆ. ನಿಜವಾದ ಭಕ್ತಿ ಅಂದ್ರೆ ಏನು? ಸತ್ಯ, ಧರ್ಮ, ಶಾಂತಿ, ಪ್ರೇಮ, ಅಹಿಂಸೆಗಳನ್ನು ತುಂಬಿಕೊಂಡು ನಾವು ಜೀವನ ಮಾಡೋದು. ಅವುಗಳನ್ನು ನಾವು ಕಾಯ, ವಾಚ, ಮನಸ ಪಾಲಿಸೋದು. ನಾವೇನು ಈ ಎಲ್ಲವನ್ನ ಕಾಯ, ವಾಚ, ಮನಸ ಪಾಲಿಸ್ತೀವಲ್ಲ, ಅಲ್ಲಿ ನಮಗೆ ಪರಮಾತ್ಮ ಸಿಗ್ತಾನೆ ನೋಡ್ರಿ. ಆದ್ರೆ ನಮಗವ ಕಣ್ಣಿಗೆ ಕಾಣಿಸದೇ ಇರ್ಬೋದು, ಕೈಗೆ ಸಿಗದೇ ಇರ್ಬೋದು, ಬಟ್ ನಮಗ ಅವ ಸದಾ ನಮ್ಮ ಜೊತೆಗಿದ್ದುಕೊಂಡು ನಮ್ಮನ್ನು ಕಾಪಾಡ್ತಾನ, ಒಳ್ಳೆಯದನ್ನು ಮಾಡ್ತಾನ, ನಮಗೆ ರಕ್ಷಣೆ ಮಾಡ್ತಾನ ಅಂತ ಹೇಳ್ತಾ ಇವತ್ತಿನ ದಿವಸ ಈ ವಿಡಿಯೋವನ್ನು ಮುಗಿಸ್ತಾ ಇದ್ದೀನಿ ಸರ್. ಸಬ್ಸ್ಕ್ರೈಬ್ ಆಗಿರಲಿಲ್ಲ ಅಂದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಆಗ್ರಿ, ಶೇರ್ ಮಾಡಿರಿ, ಲೈಕ್ ಮಾಡಿರಿ, ಇನ್ನೊಬ್ರಿಗೂ ಕೂಡ ಸಬ್ಸ್ಕ್ರೈಬ್ ಮಾಡಲಿಕ್ಕೆ ಹೇಳ್ರಿ, ನಮಗೆ ಸಪೋರ್ಟ್ ಮಾಡಿರಿ. ಮುಂದಿನ ದಿನಮಾನಗಳಲ್ಲಿ ಒಳ್ಳೊಳ್ಳೆಯ ವಿಡಿಯೋಗಳನ್ನು, ಒಳ್ಳೊಳ್ಳೆಯ ಸಂದರ್ಶನಗಳನ್ನು ನಾವು ಹಾಕಬೇಕಂತ ಮಾಡಿದ್ದೀವಿ. ದಯವಿಟ್ಟು ದಯವಿಟ್ಟು ಸಪೋರ್ಟ್ ಮಾಡಿ ಸರ್. Thank you.